ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ನಮ್ಮ ಒಂದು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಾಲೋ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ದಿನಗಳಲ್ಲಿ ಬರುವಂಥ ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ ಅಂತ ಹೇಳ್ತಾ. ಸೊ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ, ನಂಗೆ ಒಂಥರ ಅನ್ಬಿಲೀವೇಬಲ್ಲು. ಈ ಥರದ್ದೆಲ್ಲ ನಾನು ನಂಬಲ್ಲ, ಆದರೂ ನಂಬಲೇಬೇಕು, because ನನಗೆ ಅದು ಪ್ರೂವ್ ಆಗೋಗಿದೆ. ಸೊ ಹಾಗಾಗಿ ನೀವು ನೋಡ್ತಿರ್ಬೋದು, ನಾನೊಂದು ಸ್ಕ್ರೀನ್ ಮೇಲೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ ಒಂದು ಅರ್ನಿಂಗ್ಸ್ನ 200 ರುಪೀಸ್. ಈ ಒಂದು ಕಂಪನಿಗೆ ಒಂದು ಒತ್ತಾಯದ ಮೇರೆಗೆ ಅಂತಲೂ ಹೇಳ್ಬೋದು, ಇಲ್ಲ ಇಷ್ಟಪಟ್ಟು ಅಂತಲೂ ಹೇಳ್ಬೋದು, ಇಲ್ಲ ಪ್ರಯತ್ನ ಮಾಡೋಣ ಅಂತಲೂ ಇರ್ಬೋದು. ಸೊ ಹೇಳ್ತಿದಾರಲ್ಲ ತುಂಬ ದಿನಗಳಿಂದ ಅಂತ ಹೇಳಿ ಟ್ರಯಲ್ ಮಾಡೋಣ, ಟ್ರೈ ನೋಡೋಣ ಅಂತ ಹೇಳಿ ನಾನು ಜಸ್ಟ್ ಪ್ರಯತ್ನ ಪಟ್ಟಿದ್ದಷ್ಟೇ. ಸೊ ಫ್ರೆಂಡ್ಸ್, ಈ ಒಂದು ಕಂಪನಿ ಬಗ್ಗೆ ನಾನು ಎಲ್ಲೂ ಪೋಸ್ಟ್ ಹಾಕಿಲ್ಲ, ವಿಡಿಯೋ ಮಾಡಿಲ್ಲ, ಪ್ರಮೋಷನ್ ಮಾಡಿಲ್ಲ, ಏನೂ ಮಾಡಿಲ್ಲ. ಆದರೂ ಕೂಡ ನಂಗೆ ಅರ್ನಿಂಗ್ಸ್ ಬಂತು. ನೀವು ಟೈಮು ಡೇಟ್ ನೋಡ್ತಾ ಇರ್ಬೋದು. ಇವತ್ತು ಮಂಡೇ ಜುಲೈ 8, 10:29. ಈ ವಿಡಿಯೋನ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ because ಇದು ಅರ್ನಿಂಗ್ಸ್ ಆಗಿರೋದು ನಿಜ. ನನಗೆ ನನ್ನ ವ್ಯಾಲೆಟ್ಗೆ 200 ರುಪೀಸ್ ಬಂದಿದೆ, ಇನ್ನು ಬ್ಯಾಂಕ್ ಅಕೌಂಟಿಗೆ ಬಂದಿಲ್ಲ. ಅದು ವಿತಿನ್ 24 ಅವರಲ್ಲಿ ಬರುತ್ತಂತೆ, because ನಾನು ಇನ್ನೂ ವಿತ್ಡ್ರಾ ಕೂಡ ಕೊಟ್ಟಿಲ್ಲ. ಸೊ ಇವತ್ತು ನೀವು ನೋಡ್ತಿರ್ಬೋದು 200 ರುಪೀಸ್ ಅರ್ನಿಂಗ್ಸ್ ಆಗಿದ್ದು ಹೇಗಪ್ಪ ಅಂದರೆ, ಜಸ್ಟ್ ನಾನೊಂದು 30 ಮಿನಿಟ್ಸ್ ನನ್ನ ಒಂದು ಸ್ಟೇಟಸ್ಗೆ ಹಾಕಿದೆ ಅಷ್ಟೇ, ವಾಟ್ಸಪ್ ಸ್ಟೇಟಸ್ಗೆ ಇದು ಅರ್ನಿಂಗ್ಸ್ ಆಯಿತು. ಇದು ಇಂಡಿವಿಜುವಲ್ ವರ್ಕ್ ಆಗಿರುತ್ತೆ ಫ್ರೆಂಡ್ಸ್, ಓಕೆನಾ? ಇಲ್ಲಿ ಕಮಿಷನ್ ಬೇಸ್ ಮೇಲೆ ವರ್ಕ್ ಮಾಡಿದ್ರೆ ಪ್ರತಿಯೊಬ್ಬರು ಕೂಡ ಇಂಡಿವಿಜುವಲ್ ಆಗಿ ವರ್ಕ್ನ ಮಾಡಬೇಕು, ಯಾರು ಯಾರಿಗೂ ಸಪೋರ್ಟ್ ಮಾಡಲ್ಲ, ಅವ್ರವ್ರ ವರ್ಕ್ ಅವ್ರವರೇ ಮಾಡಬೇಕು. ಇಲ್ಲಿ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಟ್ರೈನಿಂಗ್ ಇರುತ್ತೆ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ ಕನ್ನಡದಲ್ಲಿ. ಸೊ ಫ್ರೆಂಡ್ಸ್, ಒನ್ಸ್ ಇವಾಗ ವ್ಯಾಲೆಟಿಗೆ ಬಂದಿದೆ, ಖುಷಿ ಆಯಿತು, ಬಿಲೀವ್ ಮಾಡ್ಬೋದು ಅನ್ನಿಸ್ತು. ನೆಕ್ಸ್ಟು ನನ್ನ ಬ್ಯಾಂಕ್ ಅಕೌಂಟಿಗೆ ಬಂದಮೇಲೂ ಕೂಡ ವಿಡಿಯೋನ ನಾನು ಮಾಡ್ತೀನಿ ಡೆಫಿನೆಟ್ಲಿ. ಸೊ ಫ್ರೆಂಡ್ಸ್, ಇದೇ ರೀತಿ ನೀವು ಕೂಡ ಕಮಿಷನ್ ಬೇಸ್ ಮೇಲೆ ವರ್ಕ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದರೆ ಡೆಫಿನೆಟ್ಲಿ ನಿಮಗೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನನ್ನನ್ನು ನಂಬಿ ಬಂದಂಥ ವ್ಯಕ್ತಿಗಳಿಗೆ ಡೆಫಿನೆಟ್ಲಿ 100ಕ್ಕೆ 100% ನಾನು ಸಪೋರ್ಟ್ ಅನ್ನೋದನ್ನ ಮಾಡ್ತೀನಿ ಅಂತ ಹೇಳ್ತಾ, ಸೊ ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ. ಯಾವ ರೀತಿ ಇದು ನಮ್ಮ ಅಕೌಂಟಿಗೆ ಬರುತ್ತೆ ಅಂತ ಹೇಳಿ ಕೂಡ ಒಂದು ವಿಡಿಯೋನ ಮಾಡ್ತೀನಿ. ಇದೊಂದು ಡಿಜಿಟಲ್ ಸ್ಕಿಲ್ ಕೋರ್ಸ್ನ ಕಲಿಯುವಂತಹ ಟಾಪಿಕ್ ಆಗಿರುತ್ತೆ. ಆ ಕೋರ್ಸ್ನ ನೀವು ಬೇರೆಯವ್ರಿಗೆ ಕೊಡಿಸೋದ್ರ ಮುಖಾಂತರ ಸೊ ಇಲ್ಲಿ ಅರ್ನಿಂಗ್ಸ್ನ, ಕಮಿಷನ್ಸ್ನ ತೊಗೋಬೋದು. ಸ್ಪೋಕನ್ ಇಂಗ್ಲೀಷ್ ಎಲ್ಲ ಇದೆ. ನಂಗೆ ಆ ಒಂದು ಟಾಪಿಕ್ ಇಷ್ಟ ಆಯಿತು ನಿಜವಾಗ್ಲೂ. ಸೊ ಫ್ರೆಂಡ್ಸ್, ತಡ ಮಾಡಬೇಡಿ, ಯೋಚನೆ ಮಾಡಬೇಡಿ. ಆನ್ಲೈನ್ ಅರ್ನಿಂಗ್ಸ್ ಅನ್ನೋದು ತುಂಬ ಅತಿ ಬೇಗನೆ ಬೆಳೀತಾ ಇದೆ. ಸೊ ಎಲ್ಲರೂ ಜಾಯ್ನ್ ಆದ ನಂತರ ಲಾಸ್ಟಲ್ಲಿ ನೋಡೋಣ ಅಂತಂದರೆ ಲಾಸ್ಟಲ್ಲೇ ಇರ್ತೀವಿ ನಾವು. ಸೊ ಸ್ಟಾರ್ಟಪ್ಪಲ್ಲಿ ಏನೋ ಬಂದಿದೆ ಅಂದಾಗ ಚೆಕ್ ಮಾಡೋಣ, ಅಟ್ಲೀಸ್ಟ್ ಒಂದು ಪ್ರಯತ್ನ ಪಡೋಣ ಅಂತ ಕಂಡಾಗ ಡೆಫಿನೆಟ್ಲಿ ಒಂದು ಸಕ್ಸಸ್ ನಮಗೆ ಸಿಗುತ್ತೆ ಅಂತ ಹೇಳ್ತಾ, ನಾನು ಸುಮ್ಮನೆ ಹಾಕಿದ್ದು, ನಿಜವಾಗ್ಲೂ ನಾನು ಯಾವುದೇ ರೀತಿ ಮಾಡಲೇಬೇಕು ಅನ್ನೋ ಇಂಟ್ರೆಸ್ಟ್ ಕೊಟ್ಟು ಮಾಡಿಲ್ಲ. ಬಟ್ ಏನೂ ಮಾಡ್ದೇ ನಮ್ಗೆ ಈ ಥರ ಬರುತ್ತೆ ಅರ್ನಿಂಗ್ಸು ಅಂದಾಗ ನಾವು ಮಾಡಿದ್ರೆ ಇನ್ನೆಷ್ಟು ಬರುತ್ತೆ ಅನ್ನೋದನ್ನ ಯೋಚನೆ ಮಾಡಿ ನೋಡಿ.